ಈ ಕೆರೆಯ ಒಂದು ಅಭಿವೃದ್ಧಿ ಕುರಿತಾಗಿ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಿದ್ದೀವು. ಒಂದು ಒತ್ತುವರಿ ಆಗೈತಿ, ಅದನ್ನು ತೆರವುಗೊಳಿಸ್ರಿ ಅಂತ ಹೇಳಿಕೆ. ಆದ್ರೆ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟಂಥ ಇಲಾಖೆಗೆ ಅದನ್ನು ಅಳತೆ ಮಾಡಿಸಿ ಒತ್ತುವರಿ ತೆರವುಗೊಳಿಸ್ತೇವೆ ಅನ್ನುವಂಥ ಒಂದು ಭರವಸೆ ಒಂದು ಕೊಟ್ಟಿದ್ದರು. ಅದರ ಅನುಗುಣವಾಗಿ ಸುಮಾರು ಒಂದು 2-3 ದಿವಸ ಕೆಲಸ ಮಾಡಿ ಹೊಳ್ಳಿ ಹೋದಾರು ಹೊಳ್ಳಿ ತಡ್ಕೋಡ ಗ್ರಾಮದ ಕೆರೆ ಹತ್ರ ಬಂದಿಲ್ಲ. ಮತ್ತು ಈಗೇನು ಒತ್ತುವರಿ ಮಾಡ್ಕೊಂಡಿರ್ತಾರೆ ಅಂಥವ್ರ ಮೇಲೆ ಉಗ್ರ ಕಾನೂನು ಕ್ರಮ ಕೈಗೊಳ್ಳಬೇಕು. ಅದೆಷ್ಟು ವಿಸ್ತೀರ್ಣವುಳ್ಳಂಥ ಕೆರೆಯನ್ನು ಅದನ್ನೆಲ್ಲ ಜೀವ ಜಲ ಅಂತೇನು ಅಂತಿರ್ತೇವೆ ಅದನ್ನೆಲ್ಲ ಉಳಿಸ್ಕೊಡ್ಬೇಕಾದ್ರೆ ಇವೆಲ್ಲ ಯಾರು ಒತ್ತುವರಿ ಮಾಡ್ಕೊಂಡಿರ್ತಾರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು. ಮತ್ತು ಅತಿ ಜರೂರಾಗಬೇಕು. ಈ ಮಳೆಗಾಲ ಪ್ರಾರಂಭ ಆಗೋಕ್ಕಿಂತ ಪೂರ್ವದಲ್ಲೇ ಇದೆಲ್ಲ ಒತ್ತುವರಿ ತೆರವುಗೊಳಿಸ್ಬೇಕು. ಇಲ್ಲಿರ್ತಕ್ಕಂಥ ಎಲ್ಲ ಕೆರೆಗೆ ತಡೆಗೋಡೆಗಳನ್ನು ನಿರ್ಮಿಸಿಕೊಡ್ಬೇಕು. ಮತ್ತು ದನಕರುಗಳಿಗೆ ಕುಡಿಯೋಕೆ ಅನುಕೂಲ ಆಕತಿ. ಈಗ ನೋಡಿರಿ, ಎಲ್ಲ ಕೆರೆ ಖಾಲಿ ಐತಿ. ಹಿಂಗಾಗಿ ಜನ ಸಾಮಾನ್ಯರಿಗೆ ಆಗಲಿ ರೈತಾಪಿ ವರ್ಗಕ್ಕೆ ದನಕರುಗಳಿಗೆ ತೊಂದರೆ ಆಕತ್ತೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಸರ್ಕಾರ ಇದ್ರ ಬಗ್ಗೆ ತೀವ್ರವಾಗಿ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಬೇಕಂತ ಹೇಳಿ ಒತ್ತಾಯ ಮಾಡ್ತಾರೆ. ಏನಾಗೈತೆ ಅಂತಂದ್ರೆ ಕೆರೆ ಒತ್ತುವರಿ ಅತಿಕ್ರಮಣ ಆಗಿದ್ದರಿಂದ ನಾವು ಅನೇಕ ಬಾರಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೂ ಮನವಿ ಕೊಟ್ಟರು ಕೂಡ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಆದ್ರೆ ಈಗ ಮೊನ್ನೆ ಒಂದು 11 ತಿಂಗಳದಾಗ ಒಂದು ನಾವು ಮನವಿ ಕೊಟ್ಟಾಗ ಆ ಸಂದರ್ಭದಲ್ಲೂ ಈಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಕೂಡಲೇ ಸರ್ವೆ ಮಾಡಿಸಿ ಅದನ್ನು ಇದನ್ನು ಮಾಡ್ಬೇಕಂತ ಹೇಳ್ಕ್ಯಾರ, ತೆರವುಗೊಳಿಸ್ಬೇಕಂತೇಳಿ ಒಂದು ಆಯನ ಭೂಮಾಪನ ಇಲಾಖೆಯವರು ಸೂಚನೆ ಕೊಟ್ಟರು. ಅವರು ಸ್ವಲ್ಪ ಅಲ್ಲೇ ಅಲ್ಲೇ ಬಂದ್ಕ್ಯಾರ ಒಂದು 4-5 ದಿವಸ ಕೆಲಸ ಮಾಡ್ಕ್ಯಾರ ಹೋದಾರ, ಹೊಳ್ಳಿ ವಾಪಸ್ ಬಂದಿಲ್ಲ ಊರ ಕಡೆ. ಅದಕ್ಕೆ ಅತಿ ಶೀಘ್ರವಾಗಿ ಈ ಒಂದು ಕೆರೆ ಒತ್ತುವರಿಯನ್ನು ತೆರವುಗೊಳಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು. ಮತ್ತು ಇಲ್ಲಿ ಸುಮಾರು 10ರಿಂದ 12 ಹಳ್ಳಿಗಳಿಗೆ ಈ ಕೆರೆ ನೀರಾವರಿ ಅನುಕೂಲ ಇದ್ದು ಮತ್ತು ರೈತಾಪಿ ವರ್ಗಕ್ಕೆ ಅತ್ಯಂತ ಸಂತೋಷದ ಯಾಕೆ ನೀರಾವರಿ ಇದ್ರ ಮಾಡೋದ್ರಿಂದ ಅದಕ್ಕೆ ಸರ್ಕಾರಿ ಕಡೆ ಗಮನ ಹರಿಸಬೇಕು, ಕೆರೆ ಅಭಿವೃದ್ಧಿ ಮಾಡಿಕೊಡ್ಬೇಕಂತೇಳಿ ವಿನಂತಿ ಮಾಡ್ತೇವೆ.
ಹೆಸರು?
bhimappa kasai, ಗ್ರಾಮ ಪಂಚಾಯತ್ ಸದಸ್ಯರು, ತಡ್ಕೋಡು.
ನೆಕ್ಸ್ಟ್ ಅದನ್ನ ಹೇಳ್ರಿ, ಆಮೇಲೆ ಕೊಡಿ ನಿಮ್ಮ ಹೆಸರು ಹೇಳ್ರಿ. ಏನಾಗಿದೆ ಈ ರೀತಿ?